Top ten must watch film from Golden Star Ganesh. ಹತ್ತನೇ ಸ್ಥಾನದಲ್ಲಿ ನೈಂಟಿ ನೈನ್ ಮೂವಿ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ರಿಲೀಸ್ ಆಗಿತ್ತು. ಒಂಬತ್ತನೇ ಸ್ಥಾನದಲ್ಲಿ ಮುಗುಳು ನಗೆ ಎರಡು ಸಾವಿರದ ಹದಿನೇಳರಲ್ಲಿ ರಿಲೀಸ್ ಆಗಿತ್ತು. ಎಂಟನೇ ಸ್ಥಾನದಲ್ಲಿ ಶ್ರಾವಣಿ ಸುಬ್ರಹ್ಮಣ್ಯ ಎರಡು ಸಾವಿರದ ಹದಿಮೂರರಲ್ಲಿ ರಿಲೀಸ್ ಆಗಿತ್ತು. ಏಳನೇ ಸ್ಥಾನದಲ್ಲಿ ಶೈಲು ಎರಡು ಸಾವಿರದ ಹನ್ನೊಂದರಲ್ಲಿ ರಿಲೀಸ್ ಆಗಿತ್ತು. ಆರನೇ ಸ್ಥಾನದಲ್ಲಿ ಮಳೆಯಲಿ ಜೊತೆಯಲಿ ಎರಡು ಸಾವಿರದ ಒಂಬತ್ತರಲ್ಲಿ ರಿಲೀಸ್ ಆಗಿತ್ತು. ಐದನೇ ಸ್ಥಾನದಲ್ಲಿ ಅರಮನೆ ಎರಡು ಸಾವಿರದ ಎಂಟರಲ್ಲಿ ರಿಲೀಸ್ ಆಗಿತ್ತು. ನಾಲ್ಕನೇ ಸ್ಥಾನದಲ್ಲಿ ಗಾಳಿಪಟ ಎರಡು ಸಾವಿರದ ಎಂಟರಲ್ಲಿ ರಿಲೀಸ್ ಆಗಿತ್ತು. ಮೂರನೇ ಸ್ಥಾನದಲ್ಲಿ ಕೃಷ್ಣ ಎರಡು ಸಾವಿರದ ಏಳರಲ್ಲಿ ರಿಲೀಸ್ ಆಗಿತ್ತು. ಎರಡನೇ ಸ್ಥಾನದಲ್ಲಿ ಚೆಲುವಿನ ಚಿತ್ತಾರ ಎರಡು ಸಾವಿರದ ಏಳರಲ್ಲಿ ರಿಲೀಸ್ ಆಗಿತ್ತು. ಮೊದಲನೇ ಸ್ಥಾನದಲ್ಲಿ Mungaru male ಎರಡು ಸಾವಿರದ ಆರರಲ್ಲಿ ರಿಲೀಸ್ ಆಗಿತ್ತು. ಈ ಒಂದು ಸಿನಿಮಾಗಳಲ್ಲಿ ನಿಮ್ಮ ಫೇವ್ರೆಟ್ ಸಿನಿಮಾ ಯಾವುದಂತ ಕಮೆಂಟ್ ಮಾಡಿ.